BiggBossKannada season ಹನ್ನೆರಡಕ್ಕೆ ಸಂಕಷ್ಟದ ಮೇಲೆ ಸಂಕಷ್ಟಗಳು ಎದುರಾಗ್ತಾ ಇದೆ. ಇದೀಗ ಬಿಗ್‌ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಸ್ಪರ್ಧಿಯಾಗಿರುವಂತಹ ಅಶ್ವಿನಿ ಗೌಡ ವಿರುದ್ಧ ದೂರು ಕೂಡ ದಾಖಲಾಗಿದೆ. ಬಿಗ್‌ಬಾಸ್ ಕನ್ನಡ ಸೀಸನ್ ಹನ್ನೆರಡು ಇದಕ್ಕೆ ಸಂಕಷ್ಟದ ಮೇಲೆ ಸಂಕಷ್ಟಗಳು. ಸ್ಪರ್ಧಿ ರಕ್ಷಿತಾ ವಿರುದ್ಧ ಆಕ್ಷೇಪಾರ್ಹ ಪದ ಬಳಕೆಯ ಆರೋಪವನ್ನ ಅಶ್ವಿನಿ ಗೌಡ ಹೊತ್ತಿದ್ದಾರೆ. ಸ್ಪರ್ಧಿ ಅಶ್ವಿನಿ ಗೌಡ ವಿರುದ್ಧ ಬಿಡದಿ ಠಾಣೆಯಲ್ಲಿ ದೂರು ದಾಖಲಾಗಿದೆ. ರಕ್ಷಿತಾ ಬಗ್ಗೆ ಎಸ್ ಕ್ಯಾಟಗರಿ ಪದ ಬಳಕೆ ಮಾಡಿದ ಗಂಭೀರ ಆರೋಪ. ಅಶ್ವಿನಿ ಗೌಡ ಜಾತಿ ನಿಂದನೆ ಮಾಡಿದ್ದಾರೆ ಅಂತ ದೂರು ದಾಖಲಾಗಿದೆ. ಬಿಡದಿ ಪೊಲೀಸ್ ಠಾಣೆಯಲ್ಲಿ ಅಶ್ವಿನಿ ಗೌಡ ವಿರುದ್ಧ ದೂರು ದಾಖಲಾಗಿದೆ. ಪ್ರಶಾಂತ್ ಮಥಲ್ ಎಂಬುವರಿಂದ ಈ ದೂರು ದಾಖಲಾಗಿರೋದು. ಬಿಗ್ ಬಾಸ್ ಈಗಾಗಲೇ ಒಂದು ರೀತಿ ಸಂಚಲನವನ್ನ ಹುಟ್ಟುಹಾಕಿದೆ. ಈ ಬಿಗ್ ಬಾಸ್ ಕನ್ನಡ ಈ ರಿಯಾಲಿಟಿ ಶೋ ಹೆಂಗೆ ನಡೆಯುತ್ತೆ ಅಂತ ನೋಡೋದಾದ್ರೆ ಅಂದಾಜು ನೂರು ದಿನಗಳ ಪ್ರಕ್ರಿಯೆ ಇದು. ಇದರಲ್ಲಿ ಒಂದು ಹದಿನೆಂಟು ಸ್ಪರ್ಧಿಗಳನ್ನು ವಿವಿಧ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಸಾಧನೆ ಮಾಡಿದವ್ರನ್ನ ಒಂದು ಮನೆಯಲ್ಲಿ ಬಿಡಲಾಗುತ್ತೆ. ಅಲ್ಲಿ ಅವರ ಬದುಕು ಹೇಗಿರುತ್ತೆ ಅನ್ನೋದು ಬಹಳ ಮುಖ್ಯ. ಹಲವು ಮಂದಿ ದುಡ್ಡು ಮಾಡೋಕೆ ಬರ್ತೀವಿ, ಹೆಸರು ಮಾಡೋದಕ್ಕೆ ಬರ್ತೀವಿ, ನಮ್ಮನ್ನು ನಾವು ನೋಡ್ಕೊಳ್ಳೋದಕ್ಕೆ ಬರ್ತೀವಿ ಅಂತ ಹೇಳಿದ್ರು ಕೂಡ ಈ ಕ್ಲೋಸ್ಡ್ ಸರ್ಕಲ್ ಒಳಗೆ ಕ್ಯಾಮ್ರಾ ಕಣ್ಣಿನಲ್ಲಿ ಅವರು ಹೇಗೆ ಬದುಕ್ತಾರೆ ಅನ್ನೋದು ಬಹಳ ಮುಖ್ಯ. ನಿತ್ಯ ಜೀವನದಲ್ಲಿ ನೂರಾರು ಮಂದಿಯನ್ನು ಸಂಧಿಸೋರು ಕೂಡ ಆ ಹದಿನೆಂಟು ಮಂದಿಯ ಜೊತೆ ಹೆಂಗೆ ನಡ್ಕೊಳ್ತಾರೆ ಅನ್ನೋದನ್ನು ಜನ ನೋಡ್ತಾರೆ, ಅವರನ್ನು ಜಡ್ಜ್ ಮಾಡ್ತಾರೆ. ಸೊ ಸದ್ಯ ನೀವು ಗಮನಿಸ್ತಾ ಇದ್ದೀರಿ, ಹದಿನೆಂಟು ಹದಿನೆಂಟು ಸ್ಪರ್ಧಿಗಳು ಬಿಗ್ ಬಾಸ್ ಸೀಸನ್ ಕನ್ನಡ ಹನ್ನೆರಡರಲ್ಲಿದ್ದಾರೆ. ಆದರೆ ಇಲ್ಲಿ ಅಶ್ವಿನಿ ಗೌಡ ರಕ್ಷಿತಾ ಅನ್ನುವಂತಹ ಹುಡುಗಿಯನ್ನ ಅಥವಾ ಆ ಯುವತಿಯನ್ನ ಹೇಗೆ ನಡೆಸ್ಕೊಳ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಆಕ್ಷೇಪಗಳು ಈಗಾಗಲೇ ವ್ಯಕ್ತವಾಗಿದ್ದಾವೆ. ಇನ್ನು ಅಶ್ವಿನಿ ಗೌಡ ಅವರ ಬ್ಯಾಕ್ಗ್ರೌಂಡನ್ನು ನೋಡೋದಾದ್ರೆ ಕನ್ನಡ ಪರ ಹೋರಾಟಗಾರ್ತಿ ಅಂತ ಈಗಾಗಲೇ ಹೆಸರನ್ನು ಪಡೆದುಕೊಂಡಿರುವಂತಹ ಅಶ್ವಿನಿ ಗೌಡ ಸಿನಿಮಾ ಧಾರಾವಾಹಿಗಳಲ್ಲೂ ಕೂಡ ತಮ್ಮದೇ ಆದಂಥ ಛಾಪನ್ನು ಮೂಡಿಸಿದ್ದಾರೆ. ಇದು ಒಂದು ಭಾಗ ಆದರೆ ಅಶ್ವಿನಿ ಗೌಡ ಸದ್ಯ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಸ್ಪರ್ಧಿ ಕೂಡ ಆಗಿದ್ದಾರೆ. ಬಟ್ ಈ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರಲ್ಲಿ ಅಶ್ವಿನಿ ಗೌಡ ಹೇಗೆ ನಡ್ಕೊಳ್ತಿದ್ದಾರೆ ಅನ್ನೋದನ್ನು ಪ್ರತಿಯೊಬ್ಬರೂ ಕೂಡ ಗಮನಿಸ್ತಾ ಇದ್ದಾರೆ. ನೀವು ಗಮನಿಸ್ಬೋದು, ಇದೇ ರಿಯಾಲಿಟಿ ಶೋಗೆ ಯಾವಾಗ ರಕ್ಷಿತಾ ಎಂಟ್ರಿ ಆಗುತ್ತೋ ಆ ಸಂದರ್ಭದಲ್ಲಿ ಒಬ್ಬ ಎಲ್ಡರ್ ಕೂಡ ಇದ್ದಾರೆ, ಒಬ್ಬ ದೊಡ್ಡ ಮಲ್ಲವಾನವರು ಕೂಡ ಇದ್ದಾರೆ. ಇತ್ತ ಕಡೆ ಒಬ್ಬ ಚಿಕ್ಕ ಹೆಣ್ಮಗಳು ರಕ್ಷಿತಾ ಕೂಡ ಇರಲಿ ಅಂತ ರಕ್ಷಿತಾ ಪರವಾಗೇ ಮಾತಾಡಿದಂತಹ ಅಶ್ವಿನಿ ಗೌಡ ಈ ದಿನಗಳಲ್ಲಿ ರಕ್ಷಿತಾ ವಿರುದ್ಧ ಮಾತಾಡ್ತಾ ಇದ್ದಾರೆ. ಜಗಳಗಳು ಬೇಕಾದಷ್ಟು ಆಗಿದೆ. ಹಾಗಾಗಿ ಇದು ಬಹಳ ಮುಖ್ಯವಾದಂಥ ಬೆಳವಣಿಗೆ ಅಂತಲೇ ಹೇಳ್ಬೋದು. ಯಾಕಂದರೆ ರಕ್ಷಿತಾ ಬಗ್ಗೆ ಅವಹೇಳನ ಮಾಡುವ ಅಥವಾ ನಿಂದನೆ ಮಾಡುವ ಸಂದರ್ಭದಲ್ಲಿ ಎಸ್ ಕ್ಯಾಟಗರಿ ಪದ ಬಳಕೆಯನ್ನು ಮಾಡಿದ ಆರೋಪವನ್ನು ಇದೀಗ ಅಶ್ವಿನಿ ಗೌಡ ಎದುರಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಶಾಂತ್ ಮಥೆಲ್ ಅನ್ನೋರು ದೂರನ್ನು ದಾಖಲು ಮಾಡಿದ್ದಾರೆ. ಬಿಡದಿ ಪೊಲೀಸ್ ಠಾಣೆಯಲ್ಲಿ ಅಶ್ವಿನಿ ಗೌಡ ವಿರುದ್ಧ ದಾಖಲಾಗಿರುವಂತಹ ದೂರಿದು. ಬಿಗ್ ಬಾಸ್ ಮತ್ತೊಬ್ಬ ಸ್ಪರ್ಧಿ ರಕ್ಷಿತಾಗೆ ಜಾತಿ ನಿಂದನೆಯ ಪದ ಬಳಕೆಯನ್ನು ಮಾಡಿದ್ದಾರೆ ಎನ್ನುವಂತಹ ಗಂಭೀರ ಆರೋಪವನ್ನು ಇದೀಗ ಅಶ್ವಿನಿ ಗೌಡ ಎದುರಿಸ್ತಾ ಇರೋದು. ನೋಡಿ, ಬಿಗ್ ಬಾಸ್ ರಿಯಾಲಿಟಿ ಶೋ ಅಂದಾಗ ಅದು ಇಪ್ಪತ್ನಾಲ್ಕು ಗಂಟೆ, ಅಂದಾಜು ನೂರು ದಿವಸಗಳ ಕಾಲ ಅಲ್ಲಿರುವಂಥ ಸ್ಪರ್ಧಿಗಳು ಹೇಗಿರ್ತಾರೆ, ಹೇಗೆ ಬದುಕನ್ನು ನಡೆಸ್ತಾರೆ, ಅಲ್ಲಿ ಅವರು ಯಾವ ರೀತಿ ಟಾಸ್ಕ್ಗಳನ್ನು, ಆಟಗಳನ್ನು ಆಡ್ತಾರೆ ಅನ್ನೋದನ್ನು ಪ್ರತಿಯೊಂದನ್ನು ಕೂಡ ಕ್ಯಾಪ್ಚರ್ ಮಾಡ್ತಾರೆ. ಪ್ರತಿಯೊಬ್ಬರ ವ್ಯಕ್ತಿತ್ವ ಅನ್ನೋದು ಇಲ್ಲಿ ಅನಾವರಣಗೊಳ್ಳುತ್ತೆ. ಅದು ಧನಾತ್ಮಕವಾಗಿಯೂ ಆಗಿರ್ಬೋದು, ಋಣಾತ್ಮಕವಾಗಿಯೂ ಆಗಿರ್ಬೋದು. ಅಂದರೆ ಪ್ರತಿಯೊಬ್ಬರ ಪರ್ಸ್ನಾಲಿಟಿ ಹೊರಗಡೆ ಬರುತ್ತೆ, ಅವರ ಇನ್ನರ್ ಇನ್ನರ್ ವಿಚಾರಗಳು ಹೊರಗಡೆ ಬರ್ತವೆ. Plus or minus, positive or negative, ಅವರ ಮೆಂಟ್ಯಾಲಿಟಿಗಳು ಜನರು ಗಮನಿಸ್ತಾ ಇರ್ತಾರೆ. ಅವರು ಮಾಡಿದ ಪ್ರತಿಯೊಂದು ಕೆಲಸಗಳು ಕೂಡ ಈಗ ಜನರ ಮುಂದೆ ಬರೋದ್ರಿಂದಾಗಿ ನೋಡಿ, ಇಂಥ ಆಕ್ಷೇಪಾರ್ಹ ಪದ ಬಳಕೆ ಆದ ಸಂದರ್ಭದಲ್ಲಿ ಅದನ್ನು ಕಟ್ ಮಾಡದೆ, ಎಡಿಟ್ ಮಾಡದೆ ಪ್ರಸಾರ ಮಾಡಿದ್ದಾರೆ ವಾಹಿನಿಯವರು ಕೂಡ. ಖಾಸಗಿ ವಾಹಿನಿಯಲ್ಲಿ ಇದು ಪ್ರಸಾರ ಆಗ್ತಿರೋದ್ರಿಂದಾಗಿ ಅದನ್ನು ನೇರವಾಗಿ ಜನರಿಗೆ ತಲುಪಿಸುವಂಥ ಪ್ರಯತ್ನದಲ್ಲಿ ಅಶ್ವಿನಿ ಗೌಡ ಬಳಕೆ ಮಾಡಿರುವಂತಹ ಪದಪ್ರಯೋಗ ಏನಿದೆ ಅದು ಕೂಡ ಬಂದಿದೆ. ಇದು ಅಶ್ವಿನಿ ಗೌಡ ಅವರ ನೇಚರ್ ಅಥವಾ ಅವರು ಬಳಕೆ ಮಾಡಿರುವಂತಹ ಪದ ಅವರ ವ್ಯಕ್ತಿತ್ವವನ್ನು ತೋರಿಸ್ತಾ ಇದೆ. ಇದು ಆಕ್ಷೇಪಾರ್ಹ, ಇದನ್ನು ಒಪ್ಕೊಳ್ಳೋದಿಲ್ಲ ಅಂಥೇಳಿ ಪ್ರಶಾಂತ್ ಮೆಥಲ್ ಅನ್ನೋರು ದೂರನ್ನು ದಾಖಲು ಮಾಡಿದ್ದಾರೆ. ಸೊ ಬಿಡದಿ ಪೊಲೀಸ್ ಸ್ಟೇಷನಲ್ಲಿ ದಾಖಲಾಗಿರುವಂಥ ದೂರಿದು. ಹಾಗಾಗಿ ನೋಡಬೇಕು ಇದಕ್ಕೆ ಯಾವ ರೀತಿ ಅಶ್ವಿನಿ ಗೌಡ ಮತ್ತು ಈ ರಿಯಾಲಿಟಿ ಶೋನ ಆಯೋಜಕರು ಉತ್ತರವನ್ನು ಕೊಡ್ತಾರೆ ಅಂತ.